ಮಾಟಗಾರನ ಮಣಿ ಮುಂದೆ ಗೂಟ ಜಡ್ ನಿಲ್ತೀನ್ರಲೇ. ನನ್ ಬಿಡುಗಡೆ ಮಾಡಿ ನಾ ಮಾಡ್ಕೊಂತೀನಿ.
ಹ್ಞೂ ಹೇಳಮ್ಮ, ಎಷ್ಟು ವರ್ಷ ಆಯ್ತು ಈಗ ಬಂಧನ ಆಗಿಲ್ಲಿ?
ಎಷ್ಟು ವರ್ಷ ಆತಮ್ಮ? ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷ ಆಯ್ತಾ?
ಹದಿನೈದು ವರ್ಷ ನಾನು ಕಟ್ಟಿ ಹಾಕಿದ್ರು ಮಸಾಣದಾಗ.
ಹ್ಞೂ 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 smashana kattu ಹಾಕಿರೋದೀಗ.
smashana kattu ನನ್ನ ಕುದುರೆಗೆ ನಾನು ದೂರ ಮಾಡಕ್ ಮಾಡ್ಯಾರ.
ಹ್ಞೂ
ಹ್ಞೂ
ವಚನಗಳು ನಡಿಬೇಕ.
ನಾವು
ನನ್ ಬಿಚ್ಚಿದ್ರ ಏನ್ ಮಾಡ್ಬೇಕು?
ಯಮ್ಮ ನೋಡು.
ಮಾಡ್ತೀವಮ್ಮ, ಮಾಡ್ತೀವಿ ಮಾಡ್ತೀವಮ್ಮ.
ನನ್ನ ಕೈ ಕಟ್ಟಿದ್ರ, ನಾನು ಬಾಯಿ ಕಟ್ಟಿ ಕೈ ಕಟ್ಟಿ ಕುಂದಿರ್ಸಿದ್ರ.
ಹ್ಞೂ ಒಟ್ಟು ನಮ್ಮನ್ನು ನಡೆಸ್ಕೊಡಮ್ಮ ಇದನ್ನು. ಹ್ಞೂ
ನನ್ನ ಕುದುರೆ ಕೂತ್ ಪಾರಾತು. ಮಗನ ಮೇಲೆ
ತಕೊಳಕಿ ನೀನು.
ಏನು ನೀನ ನೋವು ನೋಡುವ ಎಲ್ಲ ಉಂಡಬಿಟ್ಟಿವಿ ನೋವು
ನೀನ ಏನು ನೀನ ಮಾಡೋದು.
ಬಿಡೋದಿಲ್ಲ ಅವ್ರನ್ನ, ಬಿಡೋದಿಲ್ಲ ಅವ್ರನ್ನ.
ಎಲ್ಲ ನಿನ್ನ ಕೈಯಾಗ ಆಯ್ತಮ್ಮ.
ಎಲ್ಲ ನಿನ್ನ ಕೈ ಐತಮ್ಮ.
ಯಾವ್ಯಾರು
ನನ್ನ ಕುದುರೆ ಒಟ್ಟ ತಪ್ಪಿ ಮಗಗ್ ಬಿತ್ಲೆ.
ಹ್ಞೂ ಏನು ಆಗ್ಬಿಟ್ಟತಿ
ರಕ್ತ ಕುಡ್ತೀನಿ ಅವ್ನ.
ನೋಡಿ, ನಿನಗೆ ಬಿಟ್ಟದ್ದೆ. ನೀ ಏನು ಮಾಡ್ತಿದ್ಯಾ ಅವಾಗ ನಿನಗೆ ಬಿಟ್ಟು ವಿಚಾರ.
ಆಯ್ತು, ಆಮೇಲೆ ಕರಿತೀವಿ ಬಾ ಅಂತ ಹೇಳು.
ನೀನ ನೋಡಮ್ಮ ಹೋಗಿ
ಮತ್ತೆ ಕರಿತೀವಮ್ಮ, ಮತ್ತೆ
ಮತ್ತೆ ಬರ್ಬೇಕಂತ ಹೇಳು ಮತ್ತೆ.
ಮತ್ತೆ.
ಬರ್ಬೇಕ ಮತ್ತು.
ಹ್ಞೂ
ಬರ್ತೀನಿ, ನನ್ನ ಕಟ್ ಕ್ಲಿಯರ್ ಆಗಲಿ
ಹಾಂ ಹ್ಞೂ
ಹ್ಞೂ
ಬರ್ತೀನಿ.
ಬಾಯ್. ಮತ್ತು ನೀನು ಏನಾರ ಅವಂಗ ಹಿಂದೆ ಮತ್ತೆ ಇದಾಗೈತೆ ಅಂತ ಅನ್ನಕ್ಕೆ ಹೋಗ್ಬೇಡ. ಗುರುಗಳು ಬಂದಾರಮ್ಮ.
ಈಗ ನನಗೆ ಒಂದು ಸ್ವಲ್ಪ ಲೂಸ್ ಬಿಟ್ಟಂಗೆ ಆಗೈತೆ ನನಗೆ.
ಹ್ಞೂ
ನಮಸ್ಕಾರ ವೀಕ್ಷಕರೇ, ಇದು gadaga ಜಿಲ್ಲೆಯ lakshmishwara ಸಮೀಪ ಇರುವ ಒಂದು ಹಳ್ಳಿ.
ಹಾಂ, ದಾರಿ ಬಿಡಿ, ಯಾರೋ ಅಡ್ಡ ಬರಬೇಡ್ರಿ.
ಈ ಹಳ್ಳಿಯಲ್ಲಿ ಒಂದು devi ನೆಲೆಸಿದ್ದಾಳೆ.
ಎಂತ ಕಟ್ಟಿಗೆ ಇದು, ಎಂತ ಕಟ್ಟಿಗೆ!
ಈ ದೇವಿಗೆ ಹದಿನೈದು ವರ್ಷಗಳ ಹಿಂದೆಯೇ smashana kattu ಹಾಕಿ ಮಾಂತ್ರಿಕರು ಬಂಧಿಸಿರ್ತಾರೆ.
ಹಾಂ, ಹೇಳ್ಬೇಕೀಗ.
smashana kattu, smashana kattu, smashana kattu, ಸ್ಮಶಾನ ಕಟ್ಟು.
ಹಾಂ. ಹ್ಞೂ ಹ್ಞೂ ಆಯಿತು. ಆಮೇಲೆ ಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವ ಪೀಡ ಪರಿಹಾರಣಿ ಪರಮಾನಂದೇಶ್ವರಿ ನಿಜಾನಂದೇಶ್ವರ
ಹೇಳಮ್ಮ, ನಾವು ಏನು ಮಾಡೋಣ ಅದಂತ.
ಏನು ಮನೆಯಮ್ಮ?
ಓಂ ಭಟ್ ಸ್ವಾಹ.
ನಾಲ್ಕು ದಿಕ್ಕು, ನಾಲ್ಕು ದಿಕ್ಕು ಗುಡಿ ಸುತ್ತಲೂ, ನಾಲ್ಕು ದಿಕ್ಕು ಗುಡಿ ಸುತ್ತಲೂ.
ಮಹಾ ಹಾಂ ಹ್ಞೂ ಹ್ಞೂ ಕಟ್ಟು ಹೊಡಿಬೇಕಾ?
ಹಾ.
ಹಾಂ, ಎತ್ಕೊಂಬರ್ರಿನಾ? ಇವೆಲ್ಲ ಎತ್ಕೊಬೇಕು. ಆಯ್ತು ನಡಿಯಮ್ಮ, ತೋರ್ಸ್ ನಡಿ. ನೋಡೋಣ ಹಿಂಗೆ. ಹಾಂ ನಡಿ. ಇಲ್ಲಿ ಹೊಡೀರಪ್ಪ. ಹೌದು ಹೌದು ಹೌದು.
ಹಾಂ, ಹೊಡೀರಿ ನಿಂಬೆಹಣ್ಣು.
ನಿಮ್ಮೆ ನೋಡಿ. ಏ ಕೆಳಗನು. ಹ್ಞೂ ಇಲ್ಲ ಇದಿದೆ ಬಿಡ. ಹಿಂಗೆ ಇದ್ರಾಗ ಹಿಂಗೆ ಹೊಡಿ ಸರಿ. ಹಾಂ ಬಾಮ್ಮ, ನೋಡಮ್ಮ, ಕರ್ಪೂರ ಹಚ್ಚಿರಿ ಅಲ್ಲಿ ಕೆಳಗಡೆ ಕರ್ಪೂರ ಹಚ್ಚಿ. ಏ ಅದಾಯ್ತು, ಕೆಳಗಡೆ ಹಚ್ಚೋಣ.
ಒಬ್ರು ಹಚ್ಕೊಂಬರ್ರಿ ಅಲ್ಲಿ.
ನೋಡ್ರಿ ಎಲ್ಲಿ ಅಮ್ಮ ಏನಾದ್ರು ತೋರಿಸ್ಬೇಕು ಅಂತ ಹೇಳ್ಬೇಕು. ಈಗ ಏನಾಗತ್ತೆಲ್ಲ ಬಂದು ಹೇಳ್ಬೇಕು.
ತೋರ್ಸಮ್ಮ, ತೋರ್ಸು, ಎಲ್ಲೆಲ್ಲಿ ತೋರ್ಸು, ಎಲ್ಲಿ ತೋರಿಸ್ತಿದೆ ಅಲ್ಲಿ ಏನು ಮಾಡು.
ಇಲ್ಲಿ ಯಾರು ಕಟ್ ಮಾಡಿದ್ದು ಏನು ಎತ್ತ ಹೇಳ್ಬೇಕು. ಆಮೇಲೆ ಹೇಳ್ತೈತೆ. ಫಸ್ಟ್ ಕ್ಲಿಯರ್ ಮಾಡ್ರಿ ಅಣ್ಣ, ಹಿಂದೆಗಡೆ ಎಲ್ಲ ಕ್ಲಿಯರ್ ಮಾಡಿ ವಾಡೀರಿ ಯಾಕೆ?
ತೋರಿಸ್ತಾವಳಲ್ಲ, ನಿಂತ್ಕೊಂಡವಳೆಲ್ಲ.
ಹಾಂ ಹಂಗೆ. ಹ್ಞೂ ಹ್ಞೂ ನೋಡಿ ಅಲ್ಲಿ ಏನೋ ತೋಡ್ಬೇಕ.
ಕರ್ಪೂರ ಹಚ್ಚಿ ಒಂದು
ಅಲ್ಲಿ ಅಲ್ಲಿ ಖಾಲಿ.
ಅಲ್ಲೇನೋ ಆಯ್ತಾ?
ತೋರ್ಸಮ್ಮ ಇನ್ನೊಂದು ಸರಿ.
ಏನೋ ಏನಾಯ್ತಮ್ಮ?
ತೋಡ್ಬೇಕಾ?
ಐತೆ.
ಹಾಂ
ಐತೆ.
ಹಾಂ, ನೋಡ್ರಿ ಅಲ್ಲಿ ತೋಡ್ರಿ.
ಏನೈತೆ?
ಏ ಹಿಂದೆ ಗುದ್ಲಿ ಐತಿ ನೋಡಿ, ತಕೊಂಬರ್ರಿ ಬಸ್ಸು.
ಎಷ್ಟಡಿ ತೋಡ್ಬೇಕು ಹಂಗೆ ನೋಡ್ರಿ.
ಎಷ್ಟಡಿ ತೋಡ್ಬೇಕಮ್ಮ?
ಸೈಡಿಗೆ ಒಳಗೈತಿ.
ಎಷ್ಟು ಒಳಗೆ ತೋಡ್ಬೇಕು ನೋಡಮ್ಮ.
ಯಮ್ಮ
ಈ ಒಡೆಯನ ಫಸ್ಟ್ ಇಲ್ಲಿ ಅಲ್ಲಿ ಹೊಡೀರಿ.
ಕಾಯಿ ಹೊಡೀರಿ,
ಒಂದು ಮಾಳ.
ಹಾಂ ಹಾಂ ಮಳ ಆಮೇಲೆ
ಒಂದು ಮೊಳ ತೋಡ್ರಿ.
ಎಷ್ಟು
ತೋಡ್ಕೊಂಡಿರ ಬರ್ರಿ.
ಆ ಜಾಗ ಜಾಗ ಗುರ್ತು ಮಾಡ್ಕೊಳ್ಳಿ.
ತೋಡ ತೋಡ ಒಳಕ್ಕೆ ಎಷ್ಟು ಯಮ್ಮ?
ಆ ಜಾಗ ಗುರ್ತು ಮಾಡ್ಕೊಳ್ಳಿ.
ಹಾಂ ಆಯ್ತಾ, ಗುರ್ತು ಮಾಡ್ಕೊಳ್ರಿ ಅದು ಅಣ್ಣ.
ಇದಕ್ಕೂ ಮೊದಲು ಸಾಕಷ್ಟು ಬಾರಿ ನುಡಿ ಕೊಟ್ಟಿರೋ ಈ ತಾಯಿ ಸಾಕಷ್ಟು ಪವಾಡಗಳನ್ನು ಸಹ ಮಾಡಿ ಈ ದೇವಿ ಇರುವಿಕೆಯನ್ನು ಸಾಕ್ಷಿಯಂತೆ ತೋರಿಸಿರ್ತಾರೆ. ಮುಂದಿನ ಭವಿಷ್ಯಗಳನ್ನು ಸಹ ತಿಳಿಸ್ತಾ ಇದ್ಲು. ಕೆಲವೊಂದು ಸಮಸ್ಯೆಗಳಿಂದ ಬಂದವರಿಗೆ ಅವರ
ಹಾಂ ಬಾ ಅಮ್ಮ.
ಹ್ಞೂ,
ಜೀವನದಲ್ಲಾಗಿರೋ ಘಟನೆಗಳನ್ನು ಸಹ ತಿಳಿಸ್ತಾ ಇದ್ಲು. ಆದರೆ ಯಾವಾಗ ಮಾಂತ್ರಿಕರು ದೇವಿಯನ್ನು ಬಂಧಿಸಿದ್ರೋ ಆಗಿನಿಂದ ಇಲ್ಲಿವರೆಗೂ ನುಡಿ ಕೊಟ್ಟಿಲ್ಲ. ಅಸ್ಪಷ್ಟ ವಿಚಾರಗಳು, ದೇವಿ ಇಲ್ಲಿ ಇಲ್ಲ ಅನ್ನೋದನ್ನು ಸಾಬೀತುಪಡಿಸ್ತಾ ಇತ್ತು. ಯಾಕಂದರೆ ಈ ದೇವಿ ಸಂಪೂರ್ಣವಾಗಿ ಆವಾಹನೆ ಆಗ್ತಾ ಇರಲಿಲ್ಲ.
ಹಿಂದೆ ಮುಂದೆ
ಏನಮ್ಮ ಏನೋ
ಹೇಳ್ಬೇಕು, ಮಾತಾಡು.
ಸರಿ ತೋರ್ಸು ನೀನು, ತೋರ್ಸ್ಬೇಕು ನೀನು.
ಇನ್ನೊಂದ್ಸರಿ ತೋರ್ಸಮ್ಮ ನೀಟಾಗಿ. ಜಾಗ ತೋರ್ಸು ಕರೆಕ್ಟಾಗಿ. ಜಾಗ ನೋಡ್ರಿ ಹತ್ರ ಬಂದು.
ಅಣ್ಣ ಗುರ್ತಿಟ್ಕೊಂಡು ಎತ್ಕೊಂಬಕ್ ನೋಡ್ಕೊಳ್ರಿ ನೀವು. ಅಲ್ಲಿ ನಿಮ್ಮೆ ನೋಡಿರಿ.
ನಿಂಬೆಹಣ್ಣು ಕಾಯಿ ಹೊಡೀರಿ.
ಇರೋ ಅಮ್ಮನ ಕಾಲು ಪಕ್ಕ ಎತ್ತ ಮೇಲೆ ಹೊಡಿಬೇಕು. ಇಲ್ಲಿ ಗುರ್ತಾಗ್ತಲ್ಲ ನೋಡ್ರಿ, ಅಲ್ಲಿ ಹೊಡೀರಿ.
ಆಯ್ತು, ಅಷ್ಟಾಗಲಕ್ಕೆ ಆಗಿರಿ. ಆಮೇಲೆ ಎಷ್ಟಾಗಿಬೇಕಮ್ಮ ಅಲ್ಲಿ?
ಎಷ್ಟು?
ಎಷ್ಟು ಇಲ್ಲಿ ಹೇಳಮ್ಮ, ಎಷ್ಟು
ಒಂದು ಮೊಳ,
ಕರೆಕ್ಟ್ ಒಂದು ಮೊಳದ ಮ್ಯಾಗ ಒಂದು ಇಂಚ್.
ಒಂದು ಮೊಳ, ಒಂದು ಮೊಳದ ಮೇಲೆ ಒಂದು ಇಂಚ್ ಆಗಿರಿ.
ಹಾಂ, ಒಂದು ಮಾಳ ಮೇಲೆ ಒಂದು ಲಕ್ಷ.
ಹ್ಞೂ,
ಹಾಂ, ಆಯ್ತು. ಎಷ್ಟು ವರ್ಷ ಆಯ್ತು ಮಡಗಿ ಅಮ್ಮ?
ನೋಡಮ್ಮ ಎಷ್ಟು ವರ್ಷ ಆಗೈತೆ.
ನನ್ನ ಪವಾಡ ಆಗಿಂದ ಮತ್ತೆ ಆಗೇ ಇಲ್ಲ.
ಹ್ಞೂ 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 ಎಷ್ಟು ದಿನ ಆಯ್ತು ಪವಾಡಾಗಿ?
ನನ್ನ ಪವಾಡ ಆಗಿಂದ ಹದಿನೈದು ವರ್ಷ.
ಹದಿನೈದು ವರ್ಷ.
ಹದಿನೈದು ವರ್ಷ. ಹದಿನೈದು ವರ್ಷದಿಂದ ಏನೂ ನಡೀತಾ ಇಲ್ಲ ನೋಡಿ ಇಲ್ಲಿ.
ಹದಿನೈದು ವರ್ಷದಿಂದ ಅಂತೆ ನೋಡಿ ಅಣ್ಣ.
ಹ್ಞೂ
ಹ್ಞೂ, ಹದಿನೈದು ವರ್ಷದಿಂದ ಇವಾಗ ಕಟ್ ಮಾಡ್ಯವ್ರೇನಮ್ಮ?
ಕಟ್ ಮಾಡಿದೆ.
ಹ್ಞೂ
ಇವರು ಪುರೋಹಿತರು. ಸುಮಾರು ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ಈ ದೇವಿನ ಆರಾಧನೆ ಮಾಡ್ಕೊತ ಬರ್ತಾ ಇದ್ದಾರೆ. ಸೊ ಮೊದಲೆಲ್ಲ ತುಂಬ ಚೆನ್ನಾಗಿ ಆವಾಹನೆ ಆಗಿ ನುಡಿ ಕೊಡ್ತಾ ಇದ್ದೆ ತಾಯಿ. ಈಗ ಹದಿನೈದು ವರ್ಷದಿಂದ ನುಡಿ ಕೊಡ್ತಾ ಇಲ್ಲ.
ಇವಾಗ ಎಷ್ಟು ವರ್ಷದಿಂದ ಬರ್ತೈತೆ? ನಿಮ್ಮ ಹೆಸರು?
ನಿಂಗರಾಜ್.
ಹಾಂ, ನಿಂಗಪ್ಪ.
ನಿಂಗಪ್ಪ.
ಎಷ್ಟು ವರ್ಷದಿಂದ ಅಮ್ಮ ಬರೋದು ನಿಮಗೆ?
ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ.
ಇಪ್ಪತ್ನಾಲ್ಕು ವರ್ಷ ಆವಾಗಲಿಂದ ಬರ್ತಾ ಇದೆಯಾ? ಹದಿನೈದು ವರ್ಷ ಅಂತ ಹೇಳ್ತಾ ಅಮ್ಮ.
ಹ್ಞೂ
ಆವಾಗಲಿಂದ ಮೈ ಮೇಲೆ ಬಂದು ಬರ್ತಾ ಇದ್ದಿದ್ದು ನಿಮ್ಗೇನಾನ ಗೋಚರ ಆಗೋದಾ?
ಎರಡೇ ಸರ ಗೊತ್ತಾಗ್ತದೆ.
ಹಾಂ, ಅದಕ್ಕೆ ಮೊದಲು ಗೊತ್ತಾಗೋದು.
ಗೊತ್ತಾಗೋದು.
ಯಾವ ಥರ ಗೊತ್ತಾಗೋದು?
ಎಲ್ಲ ಗೊತ್ತಾಗ್ತಿತ್ತು ರೀ. ಈಗ ಏನು ಗೊತ್ತಾಗ ಹಾಂ ಏನು ನಡೀತದೆ ಗೊತ್ತಾಗ ಗೊತ್ತಾಗೋದು.
ಮುಂದಿಂದ ಎಲ್ಲ ಗೊತ್ತಾಗೋದು, ಎಲ್ಲಿ ಏನೋ ನಡೀತದೆ, ಬಂದವ್ರ ಸಮಸ್ಯೆ ಎಲ್ಲ ಗೊತ್ತಾಗೋದು ಹೇಳ್ಯಾರೆ.
ಎಲ್ರಿಗೂ ಹೇಳ್ತಾ ಇದ್ಲಮ್ಮ,
ಹ್ಞೂ ಹ್ಞೂ ಸರಿ, ಈಗ
ಈಗ ಕೇಳಂತ ತಗೊಳ್ರಿ ಈಗ.
ಎಲ್ರಿಗೂ ಹೇಳ್ತಾ ಇದ್ಲು.
ಚೆಕ್ ಮಾಡೋಣ.
ಎಲ್ರಿಗೂ.
ಇವಾಗಂತೂ ಏನೂ ಗೊತ್ತಾಗ್ತಾ ಇರಲಿಲ್ಲ ನಿಮಗೆ, ಸುಮ್ಮನೆ ಮೈ ಮೇಲೆ ಬರೋದಷ್ಟೇ.
ಹ್ಞೂ, ಬನ್ನಿ ಆಯ್ತು, ಬಾ ಬಾ, ಇನ್ನೂ ಕೆಲಸ ಐತೆ, ಬನ್ನಿ ರೆಡಿ ಮಾಡಿ.
ಓಕೆ, ಸರಿ ಬರ್ರಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರೆಲ್ಲ ಸೇರಿ raghavendra ಅವರನ್ನು ಇಲ್ಲಿಗೆ ಕರೆಸ್ತಾರೆ. raghavendra ಅವರು ಈ ಸ್ಥಳಕ್ಕೆ ಬರೋಷ್ಟರಲ್ಲಿ ಸಾಕಷ್ಟು ಸಮಯ ಆಗಿರುತ್ತೆ, ಕತ್ಲಾಗಿರುತ್ತೆ. ಸೊ ಅಲ್ಲಿಗೆ ಬಂದ raghavendra ಅವರು ಅವ್ರಿಗೆ ಗೊತ್ತಿರೋ ವಿದ್ಯೆ ಮುಖಾಂತರ ಆ ಸ್ಥಳದಲ್ಲಿ ಅವ್ರಿಗೆ ಗೊತ್ತಿರೋ ಕೆಲವೊಂದಷ್ಟು ವಿದ್ಯೆಗಳನ್ನು ಬಳಸಿ ತಾಯಿಯನ್ನು ಆವಾಹನೆ ಮಾಡ್ಕೋತಾರೆ. ಸೊ ಆ ಪುರೋಹಿತರ ಮೇಲೇ ಆವಾಹನೆ ಮಾಡಿಸ್ತಾರೆ.
ಏನಂತದ ಈಗ? ಮಾತಾಡ್ಸ್ರಿ ನಮ್ಮ ಮಾಮೂಲಿಗೆ ಮಾತಾಡ್ಸ್ರಿ.
ಯಾರು ಮಾತಾಡಿಸ್ತಾರೆ? ಮಾತಾಡಿಸಿ, ಏನಾಗ್ತಾ ಇದೆ ಕೇಳಿ.
ಹಾಂ, ಹೇಳ್ಬೇಕೀಗ.
smashana kattu, smashana kattu, smashana kattu, ಸ್ಮಶಾನ ಕಟ್ಟು.
ಹಾಂ. ಹ್ಞೂ ಹ್ಞೂ
ಹದಿನೈದು ವರ್ಷದ ಹಿಂದೆಯೇ ಸ್ಮಶಾನ ಕಟ್ಟಿನಲ್ಲಿ ಬಂಧಿಸಿರೋ ತಾಯಿ ಆ ಕ್ಷಣಕ್ಕೆ ಬಿಡುಗಡೆ ಆಗಿ ಆ ಪುರೋಹಿತರ ಮುಖಾಂತರನೇ ಸೊ ಅಲ್ಲಿ ಆ ಗುಡಿ ಸುತ್ತಮುತ್ತ ಯಾವ ಥರ ಏನಾಗಿತ್ತು ಅದನ್ನೆಲ್ಲ ತಾಯಿನೇ ತಿಳಿಸ್ಕೊಡ್ತಾಳೆ. ಸೊ ಇಷ್ಟಾದ ಮೇಲೆ ಡೈರೆಕ್ಟ್ ತಾಯಿನೇ ಆ ಗುಡಿ ಸುತ್ತಮುತ್ತ ಏನಾಗೈತೆ ಏನಿಲ್ಲ, ಸೊ ಕಂಪ್ಲೀಟ್ ಅಲ್ಲಿ ಜಾಗಗಳಲ್ಲಿ ಏನೆಲ್ಲ ಸಮಸ್ಯೆಗಳಿತ್ತು, ಎಲ್ಲೆಲ್ಲ ಬಂಧನಗಳಾಗಿತ್ತು ಅದನ್ನೆಲ್ಲ ತೋರಿಸಿ ಸೊ ಗ್ರಾಮಸ್ಥರ ಮುಖಾಂತರ raghavendra ಅವರು ಸಹ ಆ ಸ್ಥಳದಲ್ಲಿ ನಿಂತು ಸೊ ಆ ಬಂಧನಗಳನ್ನ ಆ ಕಟ್ಟುಗಳನ್ನು ಬಿಡುಗಡೆ ಮಾಡ್ಕೋತಾರೆ.
ಕೊಡ್ಕಂಬ ಬಾ, ಒಂದೇ ಕೊಡಿ.
ಸೊ ಅದಾದ ಮೇಲೆ ತಾಯಿ ಬಂದು ಸಂಪೂರ್ಣವಾಗಿ ಬಿಡುಗಡೆಗೊಂಡು ಸಂತೋಷದಿಂದ ಕುಣಿದು ಕುಪ್ಪಳಿಸ್ತಾಳೆ.
ನೀ ಏನು ಹೇಳ್ತೀಯ ಅದನ್ನೀಗ
ಎಂತ ಕಟ್ಟಲಿ ಇದು, ಎಂತ ಕಟ್ಟಲಿ
ಹ್ಞೂ
ಹೇಳು. ಈಗ ನೀ ಎಲ್ಲ ಅಳವಾರಾಗೇನುವ
ಯಮ್ಮ.
ಎಲ್ಲ ಬಿಚ್ಚಿ ಕಟ್ಟು ಬಿಚ್ಚೇವಾ ನೀನು?
ಕಟ್ಟು ಬಿಚ್ಚವ್ಲಿ, ಇನ್ನೂ ಸುಧಾರಿಸ್ಬೇಕ.
ಹ್ಞೂ
ಹಾಂ, ಮತ್ತೆ ಇನ್ನು ಮತ್ತೆ ಅಲ್ಲಿ ಮತ್ತು ಸ್ಮಶಾನದ ಅದು ಇದು ಅಂದೆಲ್ಲ,
ಸಣ್ಣ ಕಟ್ಟು
ಮುಂದೆ ಏನು ಮಾಡೋಣ ನಾವು?
ಅಲ್ಲಿ ಬಿಚ್ಚಿಂದ ಇಲ್ಲಿ ಬಂದಿರ್ತೀನಿ ನಾನು.
ಹಾಂ, ಮತ್ತು ಅದು ನಮಗೆ ಗೊತ್ತಾಗಲ್ಲ, ಅವ್ರು ಹೇಳ್ಬೇಕಾದಿದ್ನವ.
ಅದಾಯ್ತು ಬಿಡು, ಕಟ್ಟುಗಳದೆಲ್ಲ ಕ್ಲಿಯರ್ ಆಯ್ತಣ್ಣ. ಈಗ ಮುಂದೆ ಏನೇನು ನಡಿಬೇಕು, ಏನು ಅಮ್ಮನಿಗೆ ಈಗ ಏನು ನೀವು ಪೂಜೆ ಪುನಸ್ಕಾರಗಳು ಹೆಂಗೆ
ಹ್ಞೂ
ಹೇಳ್ರಿ.
ನಡ್ಕೊಂಡು ಹೋಗ್ಬೇಕು ಹೇಳ್ರಿ ಈಗ.
ದೇ ಗುಡಿ ಕಟ್ಟಿಸ್ಬೇಕಂತ ಮಾಡಿವಮ್ಮ, ಮತ್ತು ಕಲ್ಲಿನ ಮೂರ್ತಿ ಕೊಡ್ಸೋರು ಅದಾರ. ಮತ್ತು ನಾವು ಅದಕ್ಕೆ ಏನು ಮಾಡೋಣ ಮುಂದೆ? ನೀನು ಇದ್ರ ನಾವು ಹಿಂದೆ ಹಿಂದಿದ್ರೆ ಬೆನ್ನ ಹತ್ತೀವಿ.
ಹ್ಞೂ, ಇದಾಕೈತಪ್ಪ. ನೀನೇ ನೀನೇ ಹಿಂಗೆ ಮಾಡಿದ್ರೆ ನಾವು ಹೆಂಗೆ ಇದು ಮಾಡೋದು?
ಹ್ಞೂ
ಹ್ಞೂ.
ನಾಲ್ಕು ನಾಲ್ಕು ದಿಕ್ಕು ನಾಲ್ಕು ದಿಕ್ಕು ನಾಲ್ಕು ಲಿಂಬೆ ಹೋಗಿರಿ.
ಹ್ಞೂ ಹೊಡ್ಕೊಂಬಾವ್ರಿ.
ಹಾಂ
ಇನ್ನು ತೋರಿಸ್ತೀನಿ, ನೀವು ಏನು ಕೇಳಬೇಡ್ರಿ, ಏನು ಹೇಳ್ಬೇಡ್ರಿ, ಇನ್ನು ತೋರಿಸ್ತೀನಿ.
ಹ್ಞೂ
ಹ್ಞೂ, ಕೊಡ್ರಿ, ಇನ್ನೊಂದು ಕೊಡ್ರಿ, ಕೊಡ್ರಿ ಅಲ್ಲಿ
ನೀನು ಅಕ್ಕಿ ಕರೆಕ್ಟ್ ಇದ್ರೆ ನಮಗೆಲ್ಲ ಇದು ಮಾಡೋಕ್ಕಾಗತ್ತೆ.
ಮಾತಾಡ್ರಿ.
ಅಕ್ಕಿ ಇದು ಇರ್ಬೇಕು.
ನಾಳೆ ಜಾತ್ರೆಗೆ ತೋರಿಸ್ತೀನಿ ಅಲ್ಲಿ, ಜಾತ್ರೆಗೆ ತೋರಿಸ್ತೀನಿ. ಏನು ಕೇಳಬೇಡ್ರಿ, ಏನು ಹೇಳ್ಬೇಡ್ರಿ.
ಕೊಡು. ಸೊ ನಂತರ ಗ್ರಾಮಸ್ಥರಿಗೆ ಅಭಯ ನೀಡ್ತಾಳೆ, ಬರುವ ಜಾತ್ರೆಯಲ್ಲಿ ನನ್ನ ಆಟ ತೋರಿಸ್ತೇನೆ ಅಂತ ಮಾತು ಕೊಡ್ತಾಳೆ. ಸೊ ಇನ್ನು ಮೇಲೆ ಆ ಗ್ರಾಮದಲ್ಲಿ ಯಾವುದು ತೊಂದರೆ ಆಗ್ದಂಗೆ ನಾನು ನೋಡ್ಕೋತೀನಿ ಅನ್ನೋ ಒಂದು ವಿಶ್ವಾಸದ ಮಾತನ್ನು ಪುರೋಹಿತರ ಮುಖಾಂತರನೇ ತಾಯಿ ನುಡಿತಾಳೆ.
ಹ್ಞೂ.
ಸೊ ಈಗ ದೇವಿ ತಿಳಿಸಿರುವಂತೆ ಬರೋ ಜಾತ್ರೆಯಲ್ಲಿ ಮತ್ತೆ ತಾಯಿ ಸಂಪೂರ್ಣವಾಗಿ ಆವಾಹನೆ ಆಗಿ ಅಲ್ಲಿ ನುಡಿ ಕೊಡ್ತಾಳೆ. ಅದು ಏನು ನುಡಿ ಕೊಡ್ತಾಳೆ, ಏನೆಲ್ಲ ವಿಚಾರ ಹೇಳ್ತಾಳೆ, ಅದನ್ನು ಕಾದು ನೋಡಬೇಕಾಗುತ್ತೆ. ಸೊ raghavendra ಅವರು ಬೆಂಗಳೂರಿಂದ ಈ ಒಂದು ಸಣ್ಣ ಹಳ್ಳಿಗೆ ತಾಯಿಯ ಒಂದು bandana ಬಿಡಿಸೋದಕ್ಕೆ ಬಂದಿದ್ದರು. ಇಲ್ಲಿ ಸಂಪೂರ್ಣವಾದ ಬಂಧನನ ಬಿಡಿಸಿ ಆದ ನಂತರ raghavendra ಅವರು ಕೆಲವೊಂದಷ್ಟು ತಿಳಿ ಮಾತುಗಳನ್ನು ಆ ಗ್ರಾಮಸ್ಥರಿಗೆ ಮತ್ತು ಅಲ್ಲಿ ದೇವಿಯನ್ನು ಆರಾಧನೆ ಮಾಡೋ ಪುರೋಹಿತರಿಗೆ ಕೆಲವೊಂದಷ್ಟು ಎಚ್ಚರಿಕೆ ವಿಚಾರಗಳನ್ನು ಹೇಳಿ, ಯಾವೆಲ್ಲ ನಿಯಮಗಳನ್ನು ಅಲ್ಲಿ ಅನುಸರಣೆ ಮಾಡಬೇಕು ಅನ್ನೋ ವಿಚಾರಗಳನ್ನ ತಿಳಿಸಿ, ಸೊ ಇನ್ನು ಮೇಲೆ ಸುರಕ್ಷಿತವಾಗಿ ದೇವಸ್ಥಾನ ಮತ್ತು ತಾಯಿಯನ್ನು ನೋಡ್ಕೋಬೇಕು ಅನ್ನೋ ಥರ ಒಂದಷ್ಟು ತಿಳಿಸಿ ಅಲ್ಲಿಂದ ಹೊರಡ್ತಾರೆ. ಸೊ ಇದಿಷ್ಟು ಒಂದು ಚಿಕ್ಕ ಪರಿಚಯ. ಇದಾದ ಮೇಲೆ ತಾಯಿ ನೆಕ್ಸ್ಟ್ ಜಾತ್ರೆಯಲ್ಲಿ ಏನೆಲ್ಲ ಮಾಡ್ತಾಳೆ ಅನ್ನೋದನ್ನು ಕಾದು ನೋಡೋಣ.